ನೋಡಿ ಕಂಜನ್ ಆನೆ, ಇವನು ಕೂಡ ಈಗ ಕಾರ್ಯಾಚರಣೆ ಯಶಸ್ವಿಯಾಗಿ ಮುಕ್ತಾಯ ಮಾಡಿ ಇವನು ಕೂಡ ಈಗ ಹೊರಟಿದ್ದಾನೆ ಅಂತಲೇ ಹೇಳ್ಬೋದು. ಇವನು ಕೂಡ ಈಗ ಹೊರಟಿದ್ದಾನೆ. ಕಂಜನ್ ಆನೆ ಈಗ ನೀವು ನೋಡ್ತಾರಂಥದ್ದು ನೋಡಿ, ಎಷ್ಟು ಅದ್ಭುತವಾಗಿ ಎಷ್ಟು ಚೆನ್ನಾಗಿದ್ದಾನೆ ನೋಡೋದಕ್ಕೂ ಕೂಡ. ನೋಡಿ ಹಿಂಗೆ ಸ್ಪೀಡಾಗೆಲ್ಲ ಹೋಗೋದೆಲ್ಲ ಕಲ್ತಿದ್ದಾನೆ. ಒಳ್ಳೆ ಇದಿದೆ, ಮ್ಯಾನರಿಸಮ್ ಇದೆ ಅಂತಲೂ ಕೂಡ ನೋಡ್ಬೋದು. ಈಗ ಕಾರ್ಯಾಚರಣೆ ಕಂಪ್ಲೀಟಾಗಿ ಮುಕ್ತಾಯ ಮಾಡಿ ಈಗ ಹೊರಟಿದ್ದಾರೆ. ಒಂದೇ ಒಂದು ಬೆಲ್ಟ್ ಹಾಕಿರೋಂಥದ್ದು ಬಿಟ್ಟರೆ ಬೇರೆ ಇದಿಲ್ಲ. ಸದ್ಯ ಈಗ ಅಧಿಕಾರಿಗಳ ಆದೇಶದ ಮೇರೆಗೆ ಈಗ ಮಾವುತಗಳು ಆನೆಗಳನ್ನ ಪ್ಯಾಕಪ್ ಮಾಡ್ತಿದ್ದಾರೆ. ಈಗ ಇಲ್ಲೆಲ್ಲ ನೋಡ್ತಿರ್ಬೋದು, ಶಾಮಿಯಾನೆಲ್ಲ ಪ್ಯಾಕಪ್ ಕೂಡ ಆಗ್ತದೆ. ಆನೆಗಳೆಲ್ಲ ಸ್ನಾನ ಮಾಡಿ ತಯಾರಿ ಮಾಡ್ಕೊಳ್ತಿದ್ದಾರೆ. ಕಂಪ್ಲೀಟಾಗಿ ಆನೆಗಳು ಸ್ನಾನ ಮಾಡಿ ತಯಾರಿ ಆಗಿದ್ದಾವೆ. ಇನ್ನೇನು ಲಾರಿ ಹತ್ತೋದೆ, ಹೊರಡೋದೊಂದೇ ಬಾಕಿ. ಈಗ ಎಲ್ಲವೂ ಕೂಡ ಈಗ ದುಬಾರೆಗೆ ಎರಡು, ಹಾರಂಗಿಗೆ ಎರಡು, ಮತ್ತು ಮತ್ತಿಗೋಡಿಗೆ ಎರಡು ಹೊರಟಿದ್ದಾವೆ. ಇಲ್ಲಿ ನೋಡ್ತಾರೆ ಕಂಜನಾನೆ, ಅಲ್ಲಿ ನೋಡ್ತಾರೆ ಭೀಮಾ, ಇಲ್ಲಿ ನೋಡ್ತಾ ಇದ್ದಾರೆ ಶ್ರೀರಾಮ. ಒಟ್ಟಾರೆ ಇಷ್ಟು ಆನೆಗಳೀಗ ಹೊರಟಿದ್ದಾವೆ. ಒಟ್ಟಾರೆ 6 ಆನೆಗಳು ಈಗ ಹೊರಡಲು ತಯಾರಾಗಿದೆ ಅಂತ ಇಲ್ಲಿ ಗಮನ ಹರಿಸ್ಬೋದು.